ನಮಸ್ಕಾರ, welcome to AHCricket. Day 2 Adelaide Test ಬನ್ನ ರಿವ್ಯೂ ಮಾಡೋಣ. ಏನೋ ಟೆಸ್ಟ್ ಇತ್ತಪ್ಪ. ಡೇ 1 86 ರನ್ 1 ವಿಕೆಟ್ ಮುಗಿದಿತ್ತು. ಅದೇ ಡೇ 2 ಶುರುವಾತಾಯಿತು. ನೇತನ್ ಮ್ಯಾಕ್ಸ್ವೀನಿ ಮತ್ತು ಮಾರ್ನಸ್ ಲಬುಶೇನ್ ಬಂದರು. ಮತ್ತು ಅವರು ಚೆನ್ನಾಗಿ ಆಡಿ ಸ್ಕೋರ್ ಚಲೋ ಆಡಿದ್ರು. ಆಮೇಲೆ ಜಸ್ಪ್ರೀತ್ ಬುಮ್ರಾ ಮ್ಯಾಥ್ಯೂ ಮ್ಯಾಕ್ಸ್ವೀನಿಗೆ ವಿಕೆಟ್ ತೊಗೋತಾರೆ. ಮತ್ತು ಮುಂದೆ ಬರ್ತಾರೆ ಸ್ಟೀವ್ ಸ್ಮಿತ್. ಅವರು ಅನ್ಲಕ್ಕಿ, ಯಾಕಂದರೆ ಬಾಲ್ ಗೋಯಿಂಗ್ ಲೆಗ್ ಸೈಡ್ಗೆ ಅವರು ಕ್ಯಾಚ್ ಔಟ್ ಹಾಕ್ತಾರೆ. ಅವ್ರ ಲಕ್ ಏನು ಗೊತ್ತಾಗ್ತಾ ಇಲ್ಲ, ಅವ್ರು ಭಾಳ ಅನ್ಲಕ್ಕಿ ಇದ್ದಾರೆ. ಮತ್ತೆ ಬರ್ತಾರೆ ಇಂಡಿಯಾನ headache, the man who silence the whole nation, the nemesis of India, Mister Travis Head. ಅವ್ರು ಬಂದು ಏನು ಆಡ್ತಾರಪ್ಪ, ಬರೀ ಸಿಕ್ಸ ಫೋರ, ಬಸ್ ಸಿಕ್ಸ ಫೋರ ಸಿಕ್ಸ ಫೋರ. ಅಂದ್ರೆ ಯಾಕೆ ನೋಡೋಂಗಿಲ್ಲ ಅವರು, ಬಂದು ಬಂದು ಬರೀ ಹೊಡಿತಾರೆ. ಅವ್ರು ಚೆನ್ನಾಗಿ ಸೆಂಚುರಿ ಮಾಡಿ 140 ಹೊಡೆದ, ಅದು 141 ಬಾಲ್ನಲ್ಲಿ. ಯಾರಿಗೂ ಬಿಟ್ಟಿಲ್ಲ ಅವರು, ಎಲ್ಲ ಬೌಲರ್ಸ್ಗೆ ಹೊಡೆದಾರೆ. ಅಶ್ವಿನ್ಗಂತೂ ಔಟ್ಸೈಡ್ ಡೌನ್ the track ಬಂದು ಸಿಕ್ಸ್ ಹೊಡೆದಾರೆ. Mid wicket, long on, long off. ಬುಮ್ರಾಗೂ ಬಿಟ್ಟಿಲ್ಲ, ಬುಮ್ರಾಗೂ ಹೊಡೆದಾರೆ. ಅವರು ಹೆಂಗೆ ಬ್ಯಾಟಿಂಗ್ ಮಾಡ್ತಾರೆ ಗೊತ್ತಿಲ್ಲ, ಆದರೆ ಅವರಿಗೆ ಇಂಡಿಯಾ ಟೀಮ್ ಭಾಳ ಇಷ್ಟ ಆಗ್ತದೆ. ಇಂಡಿಯಾ ಅಂದರೆ ಸಾಕು ಅವ್ರಿಗೆ, ಅವರಿಗೆ ಭಾಳ ಎನರ್ಜಿ ಬರ್ತೈತಿ, ಅವರು ಖುಷಿ ಆಗ್ತಾರೆ, ಉತ್ಸಾಹ ಆಗ್ತಾರೆ. ಅವ್ರು ಇಂಡಿಯಾ ಅಂದರೆ ಸಾಕು. ಮತ್ತು ಅಡಿಲೇಡ್ ಅವರ ಹೋಮ್ ಗ್ರೌಂಡ್, ಇಲ್ಲಿ ಅವ್ರು ಭಾಳ ಚೆನ್ನಾಗಿ ಆಡ್ತಾರೆ. ಅಲ್ಲಿ ಅವ್ರ ಆ್ಯಾವ್ರೇಜ್ 72.4 ಇದೆ, ಅಷ್ಟೇ ಸಾಕು. ಮತ್ತು ಅವರು ಚೆನ್ನಾಗಿ ಆಡಿ ಆಸ್ಟ್ರೇಲಿಯಾ 388 ರನ್ಗೆ ಆಲ್ಔಟ್ ಆಕೈತಿ, ಆದರೆ 154 ರನ್ ಲೀಡ್ ತೊಗೋತೈತಿ. ಮತ್ತು ಇಂಡಿಯಾ ಬ್ಯಾಟಿಂಗ್ ಮಾಡೋಕ್ಕೆ ಬಂದಾಗ ಇಂಡಿಯಾ 5 ವಿಕೆಟ್ ಕಳ್ಕೊಂಡಿತ್ತು. ಮತ್ತು ವಿರಾಟ್ ಕೊಹ್ಲಿ, ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ರೋಹಿತ್ ಶರ್ಮಾ 5 ವಿಕೆಟ್ ಬಿದ್ದು ಎಲ್ಲ ಕೂಡ 5 ವಿಕೆಟ್ ಬಿದ್ದಾವೆ. ಈಗ 95 ರನ್ ಹಿಂದಿದ್ದಾರೆ. ನಾಳೆ ನೋಡೋಣ ಇಂಡಿಯಾದ ಏನಾಕತಿ. ಈ ಡ್ರಾ ಈ ಮ್ಯಾಚ್ ಗೆಲ್ಬೋದು ಭಾಳ ಡಿಫಿಕಲ್ಟ್ ಕಾಣಿಸಾಕತ್ತೈತಿ, ಯಾಕಂದರೆ ಚಾನ್ಸಸ್ ಭಾಳ ಕಡಿಮೆ ಇದೆ. ಯಾಕಂದರೆ 5 ವಿಕೆಟ್ ಉಳ್ದಾವ. ಮತ್ತು ಬರೀ ನಿತೀಶ್ ಕುಮಾರ್ ರೆಡ್ಡಿ, ರಿಷಬ್ ಪಂತ್, ರವಿಚಂದ್ರ ಅಶ್ವಿನ್ ಆಟೆ ಮಂದಿ ಬ್ಯಾಟ್ಸ್ಮನ್ ಇದ್ದಾರೆ. ಉಳ್ಕಾದ್ರು ಎಲ್ಲ ಬೌಲರ್ ಇದ್ದಾರೆ, ಟೇಲ್ ಎಂಡರ್ಸ್. ಆಸ್ಟ್ರೇಲಿಯಾಗೆ ಬರೀ ಬೇಕು 5 ವಿಕೆಟ್ ಗೆಲ್ಲಕ್ಕೆ. ಇಂಡಿಯಾಗೆ ಬೇಕು ಒಂದು ಚಂದ ಪಾರ್ಟ್ನರ್ಶಿಪ್ ಗೇಮ್ ಮುಂದುವರೆಗೆ. ಆದರೆ ಅದು ಈ ಪರಿಸ್ಥಿತಿ ನೋಡಿದರೆ.